Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlog. ಇವತ್ತು ಒಂದು ಒಳ್ಳೆ ರೆಸಿಪಿಯಿಂದ ಬಂದಿದ್ದೀನಿ. ಅದೇ ಬಟರ್ಫ್ರೂಟ್ ಮಿಲ್ಕ್ ಶೇಕ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಆ ಬಟರ್ಫ್ರೂಟ್ ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅಂದರೆ ಈ ಥರ ಬೆಣ್ಣೆ ಹಣ್ಣು ಅಂತಲೂ ಹೇಳ್ತಾರೆ ಕನ್ನಡದಲ್ಲಿ. ಇದು ಮಿಲ್ಕ್ ಶೇಕ್ ಅಂತೂ ಬೆಣ್ಣೆ ಹಣ್ಣು ತಿಂದಂಗೆ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ತಂದು ಮಾಡ್ಕೊಳ್ಳಿ. ನೋಡಿ, ನಾನು 3 ತೊಗೊಂಡಿದ್ದೀನಿ. ಫಸ್ಟಿಗೆ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು ಮಧ್ಯಕ್ಕೆ. ಇದು ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ ನಾವು ನೀಟಾಗಿ ಸ್ಪೂನಲ್ಲಿ ಎತ್ಕೋಬೋದು, ಆ ಥರ ಬರುತ್ತೆ. ನೋಡಿ, ಬೀಜ ಇರುತ್ತೆ ಇದು. ಬೀಜ ತೆಗ್ದಾಕ್ಬಿಟ್ಟು ಬರೀ ಒಳಗಡೆ ಹಣ್ಣನ್ನು ನಾವು ಸ್ಪೂನಲ್ಲಿ ತಕ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂತ ಹೊರಗಡೆ ಎಲ್ಲ ಒಂದು ಗ್ಲಾಸ್ಗೆ ತುಂಬ ಜಾಸ್ತಿ ತಗೋತಾರೆ. ಅದ್ರ ಬದಲು ನಾವು ಮನೆಗೇ ಈ ಥರ ತಗೊಂಡು ಬಂದು ಮಾಡಿಕೊಂಡ್ರೆ ಒಂದು 4 ಜನ ಹೊಟ್ಟೆ ಕುಡಿಬೋದು. ನೋಡಿ, ಮಿಕ್ಸಿ ಜಾರಿಗೆ ಇದನ್ನು ನೀಟಾಗಿ ಎಬ್ಕೋತಾ ಇದ್ದೀನಿ. ಒಂದು ಸ್ಪೂನಲ್ಲಿ ನೀಟಾಗಿ ಸಿಪ್ಪೆ ಬಿಟ್ಬಿಟ್ಟು ಹಣ್ಣನ್ನು ಮಾತ್ರ ತೆಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಸತಿ ತಕ್ಕೋಬೋದು ನಾವು. ಅದು ನಿಮಗೆ ಮಿಕ್ಸಿ ಜಾರ್ ಇಟ್ಟರೆ ಕಾಣಿಸಲ್ಲ ಅಂತ ತೆಗೆದಿಟ್ಟು ನಾನು ತೆಕ್ಕೋತಾ ಇದ್ದೀನಿ. ನಾನು ಈ ಥರ ತೆಕ್ಕೊಂಡು ತೆಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ದೇಹಕ್ಕೂ ತುಂಬ ತಂಪು, ತುಂಬ ಹೀಟಾದವರು ಸಮೇತ ಈ ಥರ ಹಣ್ಣಲ್ಲಿ ಮಿಲ್ಕ್ ಶೇಕ್ ಮಾಡಿಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಬಟರ್ಫ್ರೂಟ್ ಹಣ್ಣನ್ನು ತೆಕ್ಕೊಂಡು ಹಾಕೋತಾ ಇದ್ದೀನಿ. ನಾವು ಹೊರಗಡೆ ಹೋಗಿ ಜ್ಯೂಸ್ ಕುಡಿಯೋದಕ್ಕಿಂತ ಹಣ್ಣುಗಳು ತಂದು ಮನೇಲೇ ಮಾಡಿಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಎಲ್ಲ ಹಣ್ಣನ್ನು ತೆಕ್ಕೊಂಡ ನಂತರ ನಾನು ಇದಕ್ಕೆ ಹಾಲನ್ನು ಹಾಕೋತಾ ಇದ್ದೀನಿ. ಹಾಲನ್ನು 2 ಗ್ಲಾಸ್ ಹಾಲು ಹಾಕ್ಕೋತಾ ಇದ್ದೀನಿ ನಾನು. ಇದು 4 ಜನಕ್ಕೆ ಮಾಡ್ಕೋತಿರೋದ್ರಿಂದ 2 ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಈಗ ಜಾರೊಳಗಡೆ ನಾನು ಹಾಲನ್ನು ಹಾಕೋತಾ ಇದ್ದೀನಿ.
ಈಗ ಹಾಲೆಲ್ಲ ಹಾಕೊಂಡ ನಂತರ ಇದಕ್ಕೆ ನಾವು ಈಗ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ ನಿಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಒಂದು ಕಪ್ ಫಸ್ಟೇ ಹಾಕಿದ್ದೆ, ಮತ್ತು ಇನ್ನೊಂದು ಕಪ್ ಹಾಕೋತಾ ಇದ್ದೀನಿ. ಫಸ್ಟ್ ಹಾಕಿರೋದು ಕ್ಲಿಪ್ಪಿಂಗ್ ಹೋಗ್ಬಿಟ್ಟಿದೆ. ಈಗ ಇದಕ್ಕೆ ನೋಡಿ ಏಲಕ್ಕಿನ ಸಿಪ್ಪೆ ತೆಗೆದು ಏಲಕ್ಕಿ ಕಾಯಿದು ಹಾಕೋತಾ ಇದ್ದೀನಿ. ಎರಡು ಮಿಕ್ಸಿಲಿ ಅದು ಒಟ್ಟಿಗೆ ಇದು ಮಿಕ್ಸಿದ್ರೆ ರುಚಿ ತುಂಬ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಅಮೂಲ್ ಫ್ರೆಶ್ ಕ್ರೀಮ್ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನಾನಿತ್ತು ಅಂದರೆ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗುತ್ತೆ ಕುಡಿಯೋಕ್ಕೆ ಅಂತ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದವರು ಸ್ಕಿಪ್ ಮಾಡ್ಬೋದು ಇದನ್ನು. ಇದನ್ನು ಸ್ವಲ್ಪ ಹಾಕ್ಕೊಂಡು ಈಗ ಇದನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ನಿಮಗೆ ಗಟ್ಟಿ ಅನಿಸಿದ್ರೆ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡಿಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬನ್ನಿ. ನೋಡಿ, ನಾನು ಬ್ಲೆಂಡ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲ್ಲರು ಸಮೇತ ಒಳ್ಳೆ ಗ್ರೀನಿಶ್, ಲೈಟ್ ಗ್ರೀನಿಶ್ ಆಗಿ ಬಂದಿದೆ. ತುಂಬ ಚೆನ್ನಾಗಿ ಒಳ್ಳೆ ಪಿಸ್ತಾ ಗ್ರೀನ್ ಥರ ಕಾಣ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಈಗ ಗ್ಲಾಸ್ ಇಟ್ಕೊಂಡು ನಾವು ಸರ್ವ್ ಮಾಡ್ಕೊಳ್ಳೋಣ. ಮನೇಲೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನಾನು 2 ಗ್ಲಾಸ್ ಹಾಲು 1 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ತುಂಬ ಗಟ್ಟಿಯಾದರೆ ಮಕ್ಕಳು ಕುಡಿಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಕೊಂಡೆ. ನಿಮಗೆ ಗಟ್ಟಿ ಫುಲ್ ಗಟ್ಟಿ ಇರಬೇಕು ಅಂದರೆ ನೀರನ್ನು ಆ್ಯಡ್ ಮಾಡಲಿಲ್ಲ ಅಂದರೂ ಆಗುತ್ತೆ. ನೋಡಿ, ಈಗ ಇದ್ರ ಮೇಲೆ ಗಾರ್ನಿಷಿಗೆ ನಾವು ಡ್ರೈ ಫ್ರೂಟ್ಸ್ನ ಸ್ಲೈಸ್ ಮಾಡಾದರೂ ಹಾಕೋಬೋದು, ಇಲ್ಲ ಪೌಡ್ರ್ ಮಾಡ್ಕೊಂಡ್ರು ತುರಿದಾದರೂ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಮೇಲೆ ಉದುರಿಸ್ಕೊಂಡ್ರೆ.
ನಮಗೆ ಸೀಸನಲ್ಲಿ ಸಿಗುವಂಥ ಹಣ್ಣಿನಲ್ಲಿ ನಾವು ಎಷ್ಟೊಂದು ವೆರೈಟಿ ಮಾಡ್ಕೋಬೋದು, ಮನೇಲೇ ವೆರೈಟಿಯಾಗಿ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಸೀಸನ್ ಫುಡ್ಗಳನ್ನೆಲ್ಲ ಬಿಡಬಾರ್ದು, ಅಂದರೆ ತಂದು ಮನೇಲೇ ಮಾಡಿಕೊಂಡು ತಿನ್ನಬೇಕು. ನೋಡಿ, ಈಗ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆ ಪಿಸ್ತಾ ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ನೋಡ್ಲಿಕ್ಕೆ ಕಲರ್ ನೋಡಿದ್ರೇ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಹಾಗೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಮರಿದಲೇ ಪ್ರೆಸ್ ಮಾಡಿ. ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಸಿಕ್ಕಿದ್ರೆ ಮಾತ್ರ ಮರಿದಲೇ ತಂದು ಈ ಥರ ಮಾಡಿಕೊಂಡು ಕುಡೀರಿ. Thank you.